ಸ್ನೇಹಿತರೆ, ಇವನ ಹೆಸರು Partha alias Sara Martin. So Arjuna ತನ್ನ ಪ್ರಾಣ ತ್ಯಾಗ ಮಾಡಿದಾದ್ಮೇಲೆ ಫಸ್ಟು ಹಿಡಿದಿರ್ತಕ್ಕಂಥ ಆನೆ ಇವನೇ. ಸೊ ಇವನ ವಯಸ್ಸು 30 ವರ್ಷ, ಒಂದು ಎತ್ತರ ಒಂದು 8.5 ಅಡಿ ಹೈಟ್ ಇದ್ದಾನೆ. ಹಾಗೆ ತೂಕ ಒಂದು ಅರೌಂಡ್ ಒಂದು 4000ದಿಂದ ಒಂದು 4200 kg ಇರ್ಬೋದು ಅಂತ. ಸೊ ಮತ್ತು ಹಾಯ್, ನಮಸ್ಕಾರ, ನಾನಂದನ್. ಸೊ ನೀವು ನೋಡ್ತಾ ಇದ್ದೀರಾ ನಮ್ಮದು ನಮ್ಮಿಷ್ಟ. ನಾವು we are in Mattigodu elephant camp. So near Titimathi. Almost ಈ ಕ್ಯಾಂಪ್ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಸೊ ಇದೇ ಕ್ಯಾಂಪಲ್ಲಿ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಮತ್ತು ವೈಸ್ ಕ್ಯಾಪ್ಟನ್ ಆಗಿರ್ತಕ್ಕಂಥ ಭೀಮಾ ಇರೋದು. ಸೊ ಅಟ್ ಪ್ರೆಸೆಂಟ್ ಕ್ಯಾಂಪ್ ಸ್ವಲ್ಪ ಸ್ವಲ್ಪ ಖಾಲಿ ಖಾಲಿಯಾಗಿ ಕಾಣ್ತಾ ಇದೆ. ಸೊ ಇಲ್ಲಿದ್ದ ಮಹೇಂದ್ರ ಬಳ್ಳೆಗೋದ, ಏಕಲವ್ಯ ದೊಡ್ಡ ಅರಿವಿಗೆ ಬಂದ. ಸೊ ನಾವು ಅಭಿಮನ್ಯು ಆ್ಯಂಡ್ ಭೀಮಾ ಅವರು ಈಗ ದಸರಾದಲ್ಲಿದ್ದಾರೆ. ಸೊ ಅಟ್ ಪ್ರೆಸೆಂಟ್ ಈಗ ಇಲ್ಲಿರೋ ಆನೆಗಳ ಸಂಖ್ಯೆ ಎಷ್ಟು ಅಂತಂದರೆ ಮ್ಯಾಕ್ಸಿಮಮ್ ಭುವನೇಶ್ವರಿ ಒಂದಿದೆ, ಪಾರ್ಥ ಸಾರಥಿ ಅಲ್ಲ ಪಾರ್ಥ ಇದ್ದಾನೆ, ಶ್ರೀಕಂಠ ಇದ್ದಾನೆ ಆ್ಯಂಡ್ ಅಭಿಮನ್ಯು ಝೂ ಇದ್ದಾನೆ. ಸ್ನೇಹಿತರೆ, ಅಟ್ ಪ್ರೆಸೆಂಟ್ ನಾವು ಮತ್ತಿಗೋಡು ಆನೆ ಶಿಬಿರದಲ್ಲಿದ್ದೀವಿ. ಸೊ ಮತ್ತೊಬ್ಬನ ನಿಮಗೆ ಇವತ್ತು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನೀವು ಪರಿಚಯ ತುಂಬ ಜನಕ್ಕೆ ಇರೋದಿಲ್ಲ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇವನ ಹೆಸರು ಪಾರ್ಥ ಅಂತ, ಇವನಿಗೆ ಇನ್ನೊಂದು ಹೆಸರಿದೆ ಸಾರಾ ಮಾರ್ಟಿನ್. ಸೊ ಹೆಸರನ್ನು ಕೇಳಿರ್ತೀರ. ಕ್ಯಾಪ್ಟನ್ ಅಭಿಮನ್ಯುನ ನೇತೃತ್ವದಲ್ಲಿ ಸೊ ಇವನನ್ನು ಸಕಲೇಶ್ವರ ಸಮೀಪ ಸಾರಾ ಮಾರ್ಟಿನ್ ಅನ್ನೋ ಎಸ್ಟೇಟಲ್ಲಿ ಕ್ಯಾಪ್ಚರ್ ಮಾಡ್ತಾರೆ. ಸೊ ಅರ್ಜುನ ತನ್ನ ಪ್ರಾಣತ್ಯಾಗ ಮಾಡಿದಾದಮೇಲೆ ಕ್ಯಾಪ್ಚರ್ ಮಾಡಿದ್ದ ಮೊದಲ ಆನೆ ಇದು. ಆ್ಯಂಡ್ ಇವನ ಬಗ್ಗೆ ಹೇಳಬೇಕು ಅಂತಂದರೆ ಒಂದು ಆ್ಯಂಗಲಲ್ಲಿ ಅಪ್ ಟು 70-80% ನಮಗೆ ಏಕಲವ್ಯ ಥರನೇ ಕಾಣ್ತಾ ಇದ್ದಾನೆ. ಸೊ ನೀವು ದಂತ ಆಗಿರ್ಬೋದು ಆ್ಯಂಡ್ ಕಿವಿ ಆಗಿರ್ಬೋದು, ಸೊ ಮುಖದ ಲಕ್ಷಣ ನೋಡ್ಬೋದು, ಆಲ್ಮೋಸ್ಟ್ ಏಕಲವ್ಯ ಸಿಮಿಲರ್ ಇದ್ದಾನೆ. ಏಕಲವ್ಯ ಏನು ಅಂತಂದರೆ ಅವ್ನು ಹೈಟ್ ಇದ್ದಾನೆ. ಸೊ ಇವನು ಒಂದು 8.5 ಅಡಿ ಹೈಟ್ ಇದ್ದರೆ ಅವನೊಂದು 9.75 ಅಡಿ ಹೈಟ್ ಇದ್ದಾನೆ. ಸೊ ರಿಮೈನಿಂಗ್ ಆಲ್ಮೋಸ್ಟ್ ಏಕಲವ್ಯ ಏನಿದ್ದಾನೋ ಸೇಮ್ ಫೇಸ್ ಕಟನ್ನು ನಮ್ಮ ಸಾರಾ ಮಾರ್ಟಿನ್ ಅಲಿಯಾಸ್ ಪಾರ್ಥ ಹೋಲ್ತಾ ಇದ್ದಾನೆ. ಸೊ ಇವನ ವಯಸ್ಸು 30 ವರ್ಷ. ಹಾಗೆ ಇದರ ಮಾವುತರು ಬಂದು ಗಣೇಶ ಮತ್ತು ರವಿ. ಸೊ ಇಬ್ಬರು ಕೂಡ ನೋಡ್ಕೊಳ್ತಾ ಇದ್ದಾರೆ. ಸೊ ಒಂದು ಇವನ ಹೈಟ್ ಒಂದು 8.5 ಅಡಿ ಹೈಟ್ ಇದ್ದಾನೆ, ತೂಕ ಒಂದು 4200ರಿಂದ ಒಂದು 4300 kg ಇದ್ದಾನೆ. ಆ್ಯಂಡ್ ಕ್ಯಾಂಪಲ್ಲಿ ಅಂತಲ್ಲ, ಕಾಡಲ್ಲಿರಬೇಕಾದ್ರೂ ತುಂಬ ಸೌಮ್ಯ ಸ್ವಭಾವದ ಆನೆ ಆಗಿದ್ದ ಇವನು. ತುಂಬ ತರಲೆ ಗಿರ್ಲೆ ಯಾರ ಮೇಲೆ ಅಟ್ಯಾಕ್ ಮಾಡ್ತಾ ಇರಲಿಲ್ಲ. ಸೊ ಅವನ ಪಾಡ್ಗೆ ಅವ್ನು ಇರ್ತಿದ್ದ. ಇರಲಿ ಬಾರಪ್ಪ ನೀನು ಅಲ್ಲಿ ಇದೇನು ಮಾಡ್ತೀಯ ಅಂತ ಕ್ಯಾಂಪ್ಗೆ ಕರ್ಕೊಂಬಂದರು. ಅಟ್ ಪ್ರೆಸೆಂಟ್ 30 ಏಜ್ ಆದರೂ ಕೂಡ ಸೊ ಮುಖ ನೀವು ನೋಡ್ಬೋದು ತುಂಬ ಅಗಲ ಇದೆ. ಸೊ ಅವನಿಗೆ ಏಜ್ ಆಗ್ತಾ ಆಗ್ತಾ ಮೇ ಬಿ ಇವನು ಕೂಡ ಫ್ಯೂಚರಲ್ಲಿ ದಸರಾಗೆ 100% ಬಂದೇ ಬರ್ತಾನೆ ಅಂತ ಸೊ ನಾವು ಹೋಪ್ ಇಟ್ಕೊಳ್ಬೋದು. ಸೊ ಇನ್ನು ದಸರಾ ಯಾವಾಗ ಕರ್ಕೊಂಬರ್ತೀರಾ?
ಬರೋ ವರ್ಷ ಅಣ್ಣ.
ಅಕ್ಕ ಬರ್ತಾನೆ. ಇಲ್ಲ, ನಿಜವಾಗ್ಲೂ ಚೆನ್ನಾಗಿದೆ ಒಂಥರ ನೋಡ್ರಿ, ಆಲ್ಮೋಸ್ಟು ಏಕಲವ್ಯನ ಥರನೇ ಐತೆ ಅಲ್ಲ.
ಹಾಂ.
ಆ್ಯಂಡ್ ಆ್ಯಕ್ಚುಲಿ ಇವನ ಬಗ್ಗೆ ಹೇಳಬೇಕು ಅಂತಂದರೆ ಲಾರಿ ಹತ್ತೋದಾಗಿರ್ಬೋದು, ಏನು ಕೆಲಸ ಬೇಕೋ ಎಲ್ಲ ಕೆಲಸನೂ ಕೂಡ ಮಾಡ್ತಾನೆ. ನಮಸ್ತೆ ಹೊಡಿದಿರ್ಬೋದು, ಆ್ಯಂಡ್ ಏನಾದರೂ ಇಲ್ಲಿ ಕ್ಯಾಂಪಲ್ಲಿ ಏನಾದರೂ ಸಣ್ಣ ಪುಟ್ಟ ಕೆಲಸಗಳಿರ್ಬೋದು, ಎಲ್ಲ ಕೆಲಸಗಳನ್ನು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ನಾವು ಮತ್ತಿಗೋಡು ಕ್ಯಾಂಪ್ ಬಗ್ಗೆ ಪರ್ಟಿಕ್ಯುಲರಾಗಿ ಹೇಳೋದೇ ಬೇಕಾಗಿಲ್ಲ. ಏನಪ್ಪ ಅಂತಂದರೆ ಆನೆಗಳು ತುಂಬ ಫಾಸ್ಟಾಗಿ ಇಲ್ಲಿ ಪಳಗೋದನ್ನು ನಾವು ನೋಡಿರ್ತೀವಿ. ಆ್ಯಂಡ್ ಇನ್ನು ಅದೇ ರೀತಿಯಾಗಿ ಹೇಳಬೇಕು ಅಂತಂದರೆ, ಸೊ ಇವನು ಫ್ಯೂಚರಲ್ಲಿ ಕೂಡ, ಫ್ಯೂಚರ್ ಇವನು ಆಲ್ಮೋಸ್ಟ್ ನೀವು ಏನಾದರೂ ಅಂದ್ಕೊಳ್ಳಿ, ಒಂದು ಆ್ಯಂಗಲಲ್ಲಿ ನೋಡ್ತಾ ಇದ್ದರೆ ಆಲ್ಮೋಸ್ಟ್ ಏಕಲವ್ಯ ಥರನೇ ಕಾಣ್ತಾ ಇದ್ದಾನೆ. ಪಾಪ ಅವನಿಗೆ ಬಿಸಿಲು ಜಾಸ್ತಿ ಇದೆನೋ, ಕಣ್ಣಲ್ಲಿ ನೀರು ಬರ್ತಾ ಇದೆ. ಸೊ ರಾತ್ರಿ ಆಗಿದ ತಕ್ಷಣ ಮತ್ತೆ ಇವನನ್ನು ಕ್ಯಾಂಪ್ಗೆ ಇಟ್ಕೊಳ್ದೆ, ಸೊ ರಾತ್ರಿ ಕಾಡಲ್ಲಿ ಇವನ ಬಿಡ್ತಾರೆ. ಆ್ಯಂಡ್ ಇದು ಏನು ಅಂತಂದರೆ ನಮ್ಮ ಸಾರಾ ಮಾರ್ಟಿನ್ ಅಲಿಯಾಸ್ ಪಾರ್ಥನ ಒಂದು ಸಣ್ಣ ಪರಿಚಯ. ಹಾಗೆ ಈ ಒಂದು ಪಾರ್ಥನ ಬಗ್ಗೆ ನಿಮಗೆ ಏನು ಅನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋನ ಅದಕ್ಕೆ ಧನ್ಯವಾದಗಳು. Thank you. ಬಾ, ಕಟ್ ಮಾಡ.